ನಶ ಮುಕ್ತ ಭಾರತ ಅಭಿಯಾನ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮಗೆ ಈಗ ಸದ್ಯದಲ್ಲೇ ತಾತ್ಕಾಲಿಕವಾಗಿ ಇಮಿಡಿಯೇಟ್ಲಿ ಬಂದಂತಹ ಒಂದು ಮೆಸೇಜು. ಅದಕ್ಕೋಸ್ಕರ ಇಮಿಡಿಯೇಟ್ಲಿ ಯಾವುದೇ ಪ್ರಿಪ್ರೇಷನ್ ಇಲ್ಲದೇ ಬಂದಿರತಕ್ಕಂಥದ್ದು. ಈ ಒಂದು ಕಾರ್ಯಕ್ರಮನ ಮಾಡಬೇಕು ಅಂತ ನಾವು ರಾಘವೇಂದ್ರ ಸ್ಕೂಲ್ ಅವ್ರನ್ನ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಅವರು ತಮ್ಮ ಮುಕ್ತ ಮನಸ್ಸಿನಿಂದ ಬಂದು ಕಾರ್ಯಕ್ರಮನ ಮಾಡಿ ಅಂತ ಹೇಳಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಆ, ನಮ್ಮ ಜೈಪುರ ಪೊಲೀಸ್ ಠಾಣಾ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಸೊ ಮತ್ತೆ ಎನ್ ಡಿ ಪಿ ಎಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರ. ಈ ವಿಚಾರ ಏನು ಅಂದರೆ, ಭಾರತವನ್ನ ಡ್ರಗ್ಸ್ ಮುಕ್ತ ಭಾರತವನ್ನಾಗಿ ಮಾಡಬೇಕು ಅಂತಕ್ಕಂತಹ ಒಂದು ಧ್ಯೇಯೋದ್ದೇಶದೊಂದಿಗೆ ಹಮ್ಮಿಕೊಂಡಿರ್ತಕ್ಕಂತಹ ಒಂದು ಕಾರ್ಯಕ್ರಮ. ಇದರ ಉದ್ದೇಶ ಏನು ಅಂದರೆ, ನಮ್ಮ ಇಡೀ ಪ್ರಪಂಚಕ್ಕೆ, ಇಡೀ ಜಗತ್ತಿಗೆ, ನಮ್ಮ ಭಾರತ ಮಾತ್ರ ಅಲ್ಲ, ಇಡೀ ಪ್ರಪಂಚಕ್ಕೆ ಅತಿ ಮಾರಕವಾಗಿ ಪರಿಣಮಿಸಿರ್ತಕ್ಕಂತಹ ಈ ಡ್ರಗ್ಸನ್ನು ನಿರ್ಮೂಲನೆ ಮಾಡಬೇಕು ಅಂತಕ್ಕಂತಹ ಉದ್ದೇಶದಿಂದ ರೈಸ್ ಮಾಡಬೇಕು. ಹ್ಯಾಂಡ್ ರೈಸ್ ಮಾಡಿ. ಏನು ಮದ್ಯಪಾನ ಅಂದ್ರೆ ಏನು ಗೊತ್ತಾ? ಗುಟ್ಕಾ ಅಂದ್ರೆ ಏನು ಗೊತ್ತಾ? ಗುಟ್ಕಾ ವ್ಯಕ್ತಿ ಅದಕ್ಕೆ ಅಡಿಕ್ಟ್ ಆಗಿರ್ತಾನೆ, ಅದನ್ನ ಅವ್ರನ್ನ ಮಾದಕ ವ್ಯಸನಿ ಅಂತ ಅಂದ್ಬಿಟ್ಟು ಕರಿತೀವಿ. ಗೊತ್ತಾಯ್ತಾ? ಗೊತ್ತಾಗಿದೆಯಲ್ಲ ನಿಮ್ಗೆಲ್ಲ ಗೊತ್ತಿದೆ. ಬಟ್ ಮಾದಕ ಮಾದಕ ವ್ಯಸನ ಅಂತಕ್ಕಂತಹ ಪದದ ಅರ್ಥ ಆ, ದೊಡ್ಡ ಪ್ರಮಾಣದಲ್ಲಿ ಇದನ್ನ ಆ, ನಿರ್ಮೂಲನೆ ಮಾಡಬೇಕಂತ ಪ್ರಯತ್ನಗಳು ನಡೀತಾ ಇದೆ. ಆ ನಡೆದ್ರೂ ಕೂಡ ನಾವು ನೂರು ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಯಾಕೆ ಇದನ್ನೆಲ್ಲ ನಿರ್ಮೂಲನೆ ಮಾಡಬೇಕು ಅಂದ್ರೆ ಯಾರು ಕೈ ಜೋಡಿಸ್ಬೇಕು? ಅವತ್ತು ಅಬ್ದುಲ್ ಕಲಾಂ ಅವ್ರು ಹೇಳ್ತಾರೆ, ಭವ್ಯ ಭಾರತದ ಭವಿಷ್ಯತ್ತು ಅಂತಕ್ಕಂಥದ್ದು ಏನಿದೆ ಅದು ನಾಲ್ಕು ಗೋಡೆಗಳ ಮಧ್ಯೆ ಇದೆ ಅಂತ ಅಂದ್ಬಿಟ್ಟು. ಇದನ್ನೆಲ್ಲ ನಿರ್ಮೂಲನೆ ಮಾಡಬೇಕು ಅಂದ್ರೆ ನಮ್ಮ ಶಿಕ್ಷಕರ ಜೊತೆಗೂಡಿ ಇಂದಿನ ಯುವ ಜನತೆ ಏನಿದೆ, ವಿದ್ಯಾರ್ಥಿಗಳೇನಿದ್ದಾರೆ, ಇವರು ಪಣ ತೊಟ್ಟಿ ನಿಂತಾಗ, ಸಂಕಲ್ಪವನ್ನ ಮಾಡಿ ನಿಂತಾಗ ನಾವು ಈ ಡ್ರಗ್ಸ್ ಅನ್ನ ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ. ಆವಾಗಲೂ ನಾವು ನಿಮ್ ಜೊತೆಗಿರ್ತೀವಿ ಈ ವಿಚಾರದಲ್ಲಿ. ನಿಮ್ಮಲ್ಲಿ ಏನಾದರೂ ಗಾಂಜಾ ಅಥವಾ ಮುಂದುವರಿ ಹೇಳಿ, ಪರವಾಗಿಲ್ಲ.
ಎದ್ದೇಳಪ್ಪ, ಹೇಳಮ್ಮ, ಎದ್ದೇಳಮ್ಮ.
ಅಲ್ಲ, ನಿಮಗೆ ಸ್ಟೇಜ್ ಫಿಯರ್, ಈ ಸ್ಟೇಜಲ್ಲಿ ಮಾತಾಡ್ತಕ್ಕಂಥದ್ದನ್ನ ಬೆಳೆಸ್ಕೋಬೇಕು. ನೀವು ಅಲ್ಲಿ ನಿಂತ್ಕೊಂಡೇ ಮಾತಾಡ್ತಾ ಇಲ್ಲ ಅಂದ್ರೆ ಸ್ಟೇಜಲ್ಲಿ ಬಂದು ಹೆಂಗ್ ಮಾತಾಡ್ತೀರಾ? ಎಷ್ಟನೇ ಕ್ಲಾಸ್ ಸ್ಟೂಡೆಂಟ್ಸ್ ಸರ್ ಇವರು? ನೈನ್ತ್. ಓಕೆ, ಇವಾಗಲೇ ಒಂದು ಅವಕಾಶ ಸಿಕ್ಕಿದಾಗ ಅದನ್ನ ಸದ್ಬಳಕೆ ಮಾಡ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ, ಆಯ್ತಾ? ತಪ್ಪಿದ್ರೂ ಪರವಾಗಿಲ್ಲ, ಧೈರ್ಯವಾಗಿ ಹೇಳ್ಬೋದು. ಯಾರು ಧೈರ್ಯವಂತರಿಲ್ವಾ? Very good. ಏನಮ್ಮ ಹೆಸರು? ಎಲ್ಲ ಜೋರಾಗಿ ಒಂದು ಚಪ್ಪಾಳೆ ತಟ್ಟಿ ಹೇಳಮ್ಮ.
ಸರ್, ನಮ್ಮ ಅಪ್ಪಂಗೆ ಹೋಗ್ಬಿಟ್ಟು ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಈ ಥರ ಎಲ್ಲ ತಗೋಬಾರ್ದು. ನಿನ್ನ.